ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪರಿಸರ ಸಂರಕ್ಷಣೆಗಾಗಿ ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಜಾಗೃತಿ ಜಾಥಾ. ಗಂಗಾವತಿ ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಗಂಗಾವತಿ ನಗರಸಭೆ ಸೇರಿದಂತೆ ಪರಿಸರವಾದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬುಧವಾರದಂದು ಏಕ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಜನಜಾಗೃತಿ ಜಾಥಾ ಜರುಗಿತು. ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯ್ಕ್, ನ್ಯಾಯಮೂರ್ತಿಗಳಾದ ರಮೇಶ್ ಗಾಣಿಗ, ನಾಗೇಶ್ ಸೇರಿದಂತೆ ನಗರಸಭೆಯ ಅಧ್ಯಕ್ಷರು, ಪೌರಾಯುಕ್ತರು, ವಕೀಲರ ಸಂಘದ ಅಧ್ಯಕ್ಷರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ನಾಯ್ಕ್ ಮಾತನಾಡಿ, ಜನ ಹಾಗೂ ಜಾನುವಾರುಗಳ ಮೇಲೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೆ ಪ್ಲಾಸ್ಟಿಕ್ ಅತ್ಯಂತ ಮಾರಕವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ತ್ಯಜಿಸಬೇಕು ಎಂದು ತಿಳಿಸಿದರು. ಜಾಗೃತಿ ಜಾಥಾದಲ್ಲಿ ಹಿರಿಯ ವೈದ್ಯರಾದ Doctor G Chandrappa, Doctor A Somaraj, B Pranesh, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು ಜಾಥಾದಲ್ಲಿ ಪಾಲ್ಗೊಂಡು ಜನಜಾಗೃತಿ ಮೂಡಿಸಿದರು. ಪ್ಲಾಸ್ಟಿಕ್ ಮುಕ್ತ ಜನಜಾಗೃತಿ ಶ್ರೀ ಕೃಷ್ಣ ದೇವರಾಯ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್, ಕಲ್ಮಠ ಬಸವಣ್ಣ ರಥ ಮಾರ್ಗವಾಗಿ ಗಾಂಧಿ ವೃತ್ತದ ಬಳಿ ಇರುವ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ನ್ಯಾಯಾಧೀಶರಿಂದ ಮಾಲಾರ್ಪಣೆ ಮಾಡಿದರು. ನಂತರ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು, ವಕೀಲರ ಸಂಘ ಹಾಗೂ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಹಾಗೂ ಪರಿಸರ ಪ್ರೇಮಿಗಳು ಸೇರಿ ನಗರದಲ್ಲಿರುವ ಅಂಗಡಿಗಳಿಗೆ ಹೋಗಿ ಪ್ಲಾಸ್ಟಿಕ್ ಬಳಕೆ ಮಾಡುವ ಹಾಗೂ ಮಾರುವವರಿಗೆ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿ ಅಭಿಯಾನದ ಕುರಿತು ಅವರಲ್ಲಿ ಮನವರಿಕೆ ಅರಿವು ಮೂಡಿಸಿದರು.
ಮುಕ್ತ ಗಂಗಾವತಿ ಅಭಿಯಾನದ ಅಂಗವಾಗಿ ಇವತ್ತೊಂದು ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಮತ್ತು ವಿವಿಧ ಸಂಘಟನೆಗಳ ಜೊತೆಗೆ ಆಯೋಜನೆ ಮಾಡಲಾಗಿತ್ತು. ಅದರ ಅಂತಿಮ ಭಾಗವಾಗಿ ನಾವೆಲ್ಲರೂ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಬೇಕು ಅನ್ನುವಂಥದ್ದು ಸಂಘಟಕರ ಇಚ್ಛೆ. ಹಾಗಾಗಿ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ನಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರತಿಜ್ಞಾವಿಧಿಯನ್ನ ಈಗ ಬೋಧಿಸಿದ್ದಾರೆ. ತಾವೆಲ್ಲರೂ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಬೇಕಾಗಿದೆ. ಹಾಗಾಗಿ ವಿವಿಧ ಸಂಘಟನೆ ಎಲ್ಲ ಆ ನಾಗರಿಕರು ವೇದಿಕೆ ಮುಂಭಾಗದಲ್ಲಿ ಬರಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತೇನೆ. ಮುಂದೆ ಇರುವಂತ ಎಲ್ಲ ನಾಗರಿಕರು ಕಾರ್ಯಕ್ರಮದ ಮುಂಭಾಗದಲ್ಲಿ ಆಗಮಿಸುವುದರ ಮೂಲಕ ತಮ್ಮ ಕೈಗಳನ್ನ ಮುಂದೆ ಚಾಚುವುದರ ಮೂಲಕ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರಿಗೇನು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಿದ್ದಾರೆ, ಆ ಪ್ರತಿಜ್ಞಾ ವಿಧಿಯನ್ನ ತಾವೆಲ್ಲ ಹೇಳೋದ್ರ ಮೂಲಕ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿ ನಗರಕ್ಕಾಗಿ ನಾವೆಲ್ಲ ಪ್ರತಿಜ್ಞೆಯನ್ನ ಮಾಡೋಣ. ಮಾನ್ಯ ನ್ಯಾಯಾಧೀಶರೀಗ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಿದ್ದಾರೆ.
ಪ್ರಜ್ಞಾವಂತ ನಾಗರಿಕರಾದ ನಾವುಗಳು ಏಕಬಳಕೆ ಪ್ಲಾಸ್ಟಿಕ್ ಚೀಲಗಳನ್ನು ಹಾಗೂ ಏಕಬಳಕೆ ಇತರೆ ಪ್ಲಾಸ್ಟಿಕ್ ಉತ್ಪಾದನೆಗಳನ್ನು ಬಳಸುವುದಿಲ್ಲ ಮತ್ತು ಮರುಬಳಕೆಯ ಪ್ಲಾಸ್ಟಿಕ್ ಚೀಲ, ಬಾಟಲ್ಗಳನ್ನು, ಇತರೆ ಉತ್ಪಾದನೆಗಳನ್ನು ಎಲ್ಲಿಂದೆಲ್ಲೆಂದರಲ್ಲಿ ಎಸೆಯದೆ ಅವುಗಳನ್ನು ಮರುಬಳಕೆಗೆ ಉಪಯೋಗಿಸುತ್ತೇವೆ. ಇಲ್ಲ ಅವುಗಳನ್ನು ಸಂಗ್ರಹಿಸಿ ಸರಿಯಾದ ಕ್ರಮದಲ್ಲಿ ವಿಲೇವಾರಿ ಮಾಡುತ್ತೇವೆಂದು ಜವಾಬ್ದಾರಿಯುತ ನಾಗರಿಕರಾದ ನಾವುಗಳು ಪರಿಸರ ಕಾಪಾಡುವ ದೃಷ್ಟಿಯಿಂದ ಹಾಗೂ ಸಂವಿಧಾನದ ಆಶಯದಂತೆ ಸ್ವಚ್ಛ, ಸುಂದರ, ಆರೋಗ್ಯ ಪೂರ್ಣ ದೇಶ ನಿರ್ಮಾಣ ಮಾಡುವ ದೆಸೆಯಿಂದ ಪ್ಲಾಸ್ಟಿಕ್ ಅನ್ನು ಜಾಗರೂಕತೆಯಿಂದ ಬಳಸುತ್ತೇವೆ ಎಂದು ಪಂಚಭೂತಗಳ ಮೇಲೆ ಪ್ರಮಾಣ ಮಾಡುತ್ತೇವೆ. ಸ್ವಚ್ಛಮೇವ ಜಯತೆ.
ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನು ಮಾಡುವ ಉದ್ದೇಶದಿಂದ ನಮ್ಮ ನ್ಯಾಯಾಲಯದ 3 ಜನ ನ್ಯಾಯಾಧೀಶರು ಇವತ್ತು ನಮ್ಮ ಗಂಗಾವತಿಯನ್ನು ಸ್ವಚ್ಛ ಆಗಬೇಕು, ಪ್ಲಾಸ್ಟಿಕ್ ಮುಕ್ತ ಆಗ್ಬೇಕಂತೇಳಿ ಅವರು ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ಗಂಗಾವತಿ ನಾಗರಿಕ ಜನರ ಆರೋಗ್ಯ ದೃಷ್ಟಿಯಿಂದ ಇವತ್ತು ಈ ಪ್ಲಾಸ್ಟಿಕ್ ಮುಕ್ತ ಗ್ರಾಮ, ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನಾಗಿ ಮಾಡಲು ಪಣ ತೊಟ್ಟು ನಮ್ಮ ಜೊತೆಗೆ ಅವರು ಕೆಲಸ ಕಾರ್ಯವನ್ನು ಬದಿಬಿಟ್ಟು ಬಂದಿದ್ದಾರೆ. ಇದು ಎಷ್ಟು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಇವತ್ತು ನಮ್ಮ ಗಂಗಾವತಿಯಲ್ಲಿ ಬಹಳಷ್ಟು ಪ್ಲಾಸ್ಟಿಕ್ಗಳು ಅತಿ ಹೆಚ್ಚು ಬಳಕೆ ಆಗ್ತದೆ. ಅದರಿಂದ ಆರೋಗ್ಯ ಕೂಡ ಬಹಳ ಕೆಡುತ್ತೆ. ಅಷ್ಟೇ ಅಲ್ಲ, ಕ್ಯಾನ್ಸರ್, BP ಹಲವಾರು ಮಾರಕ ರೋಗಗಳು ಕೂಡ ಇವತ್ತು ನಮ್ಮ ಗಂಗಾವತಿಯಲ್ಲಿ ಆಡುವಂತಹ ಒಂದು ಸೂಚನೆಯನ್ನು ಕೂಡ ಡಾಕ್ಟರ್ ಕೂಡ ಹೇಳ್ತಾರೆ. ಆದ ಕಾರಣ ದಯವಿಟ್ಟು ನಮ್ಮ ಗಂಗಾವತಿ ನಗರದ ಎಲ್ಲಾ ಜನರು ದಯವಿಟ್ಟು ಮಾರ್ಚ್ 31 ಒಳಗಾಗಿ ತಮ್ಮಲ್ಲಿ ಇರ್ತಕ್ಕಂತ ಪ್ಲಾಸ್ಟಿಕ್ ಅನ್ನು ಎಲ್ಲ ಮುಕ್ತ ಮಾಡಿ 31ನೇ ತಾರೀಕಿನಿಂದ ನಾವು ಒಂದು ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. 1ನೇ ತಾರೀಕಿನಿಂದ ಕಡ್ಡಾಯವಾಗಿ ಯಾರಾದ್ರೂ ಪ್ಲಾಸ್ಟಿಕ್ ಬಳಸಿದ್ರೆ ಅವ್ರ ಮೇಲೆ FIR ಮತ್ತು ದಂಡವನ್ನು ವಿಧಿಸುವಂತ ಕೆಲಸ ನಾವು ಕಠಿಣವಾಗಿ ಮಾಡ್ತೇವೆ. ಅದ್ರ ಜೊತೆಗೆ ನಾವು ನೀವೆಲ್ಲರೂ ಇವತ್ತೊಂದು ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ಇಲ್ಲಿಂದನೇ ಕೂಡ ನಾವು ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡಬಾರದು. ಸ್ವಚ್ಛ ಗಂಗಾವತಿಯನ್ನಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಕೂಡ ಇವತ್ತು ಗಂಗಾವತಿ ನಾವು ಮಾಡಿರ್ತಕ್ಕಂತ ಒಂದು ಏನು ಜಾಗ ಜಾಥಾ ಇದೆ, ಅದು ವಿಧಾನಸೌಧಕ್ಕೆ ಮುಟ್ಟುವಂತ ಕೆಲಸ ಆಗ್ಬೇಕು. ಪ್ರತಿಯೊಬ್ಬರು ಜನರು ನಾವು ಇವತ್ತು ಯಾವುದೇ ಹೋರಾಟ ಇಲ್ಲದೆ ನಾವು ಏನು ಪಡೆಯಕ್ಕಾಗಲ್ಲ. ಅದು ನಮ್ಮ ಹಿಂದುಳಿದ, ಅದು ಗಂಗಾವತಿ ಕೂಡ ಇವತ್ತು ಎಲ್ಲೇ ವಿಧಾನಸೌಧದಲ್ಲಿ ಕೂಡ ಬೇರೆ ಬೇರೆ MLAಗಳು ಅಂತೂ ಬೇರೆ ಡಿಸ್ಟ್ರಿಕ್ಟ್ ಅವರು ಮಾತಾಡ್ತಾರೆ ಹೊರತು ನಮ್ಮ ಜಿಲ್ಲೆಯ ನಮ್ಮ MPಗಳಾಗಲಿ MLAಗಳಾಗಲಿ ಮಾತಾಡ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ನಾವು ನೀವೆಲ್ಲರೂ ಕೂಡ ಇವತ್ತು ಸಂಘಟನೆ ಪರಿಣಾಮ ಎಲ್ಲರೂ ಭಾಗವಹಿಸಿದ್ರಿ. ನಾವು ದಯವಿಟ್ಟು ತಮ್ಮ ಒಂದು ಸಂಘದಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಂಡು ಈ ಒಂದು ಸ್ವಚ್ಛ ಗಂಗಾವತಿಯನ್ನಾಗಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗಂಗಾವತಿಗೆ ಚಾಲನೆ ಕೊಟ್ಟಿರುವಂತಹ ಎಲ್ಲಾ ಸಂಘ ಸಂಸ್ಥೆಗಳ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಅದೇ ರೀತಿ ದಯವಿಟ್ಟು ಒಂದು ಇದು ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ ಎಲ್ಲಿ ಪ್ಲಾಸ್ಟಿಕ್ ಬಹಳ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಗಂಗಾವತಿ ನಗರದಲ್ಲಿ ಹೈಯೆಸ್ಟ್ ಪ್ಲಾಸ್ಟಿಕ್ ಉಪಯೋಗ ಮಾಡಿದಂತ ಜಾಗ ಯಾವ್ದಾದ್ರು ಅಂತಂದ್ರೆ ಫಸ್ಟ್ ಬಾರು, ಸೆಕೆಂಡ್ ಕಿರಾಣಿ ಅಂಗಡಿ, ಆಮೇಲೆ ಕಾಯಿಪಲ್ಯ ಅಂಗಡಿ, ಆಮೇಲೆ ಹಣ್ಣಿನ ಅಂಗಡಿ, ಹೂವಿನ ಅಂಗಡಿ, ಹಂಗೆ ಲೀಸ್ಟ್ ಮಾಡ್ಕೊಂತ ಹೋದಿದ್ರು. ಇವೆಲ್ಲ ಜಾಸ್ತಿ ಇರೋರು. ಅವ್ರು ಯಾಕೆ ಕಿರಾಣಿ ಅಂಗಡಿಯಲ್ಲಿ, ಈಗ ಹೂವಿನ ಅಂಗಡಿ, ಹಣ್ಣಿನ ಅಂಗಡಿಯಲ್ಲಿ ಯಾಕೆ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ, ಕಸ್ಟಮರ್ ಬಂದು ಕೇಳ್ತಾರೆ ಪ್ಲಾಸ್ಟಿಕ್ ಕವರ್ ಕೊಡಿ ಅಂತ. ಪ್ಲಾಸ್ಟಿಕ್ ಕವರ್ ಕೊಟ್ಟಿಲ್ಲ ಅಂದ್ರೆ ಬೇರೆ ಅಂಗಡಿಗೆ ಹೋಗ್ತಾರೆ ಅಂತ ಹೇಳಿ ಪ್ಲಾಸ್ಟಿಕ್ ಕೊಡ್ತಾ ಇದ್ದಾರೆ. ದಯವಿಟ್ಟು 31ನೇ ತಾರೀಕಿನ ಗಡುವು ಕೊಟ್ಟಿದ್ದಾರೆ. ಎಲ್ಲಾ ಗೌರವಾನ್ವಿತ ನ್ಯಾಯಾಧೀಶ ಸಮ್ಮುಖದಲ್ಲಿ ಇವತ್ತು ಬಂದು ಇದು ತಿಳಿ ಹೇಳ್ತಾ ಇದ್ದಾರೆ. 31 ನಂತರ ಕಸ್ಟಮರ್ಸ್ ಯಾರೇ ಬಂದು ಕೇಳಿ ಅವ್ರಿಗೆ ಹೇಳ್ರಿ, ನೀವೇನು ಪ್ಲಾಸ್ಟಿಕ್ ಕವರ್ ಕೇಳಿದ್ರೆ ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಆಗುತ್ತೆ ಅಂತ ಹೇಳ್ರಿ. ನೀವೆಲ್ಲ ನಮ್ಮಲ್ಲಿ ಕ್ರಿಮಿನಲ್ ಕೇಸ್ ಆಗುತ್ತೆ ಅಂದ್ರೆ ಯಾರು ಬಂದು ನಿಮ್ಗೆ ಕಸ್ಟಮರ್ ಕೇಳಲ್ಲ. ಎಲ್ಲರಿಗೂ ಒಂದು ಅದಕ್ಕೊಂದು ಸಬ್ಸ್ಟಿಟ್ಯೂಟ್ ಇದೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಪ್ಲಾಸ್ಟಿಕ್ ಕವರ್ ಯಾಕೆ ಬ್ಯಾನ್ ಮಾಡ್ಬೇಕು, ಫ್ಯಾಕ್ಟ್ರಿ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ. ಈ ಫ್ಯಾಕ್ಟ್ರಿಗೆ ಇಟ್ಟಿರೋದು ಗಂಗಾವತಿ ಜುರಿಸ್ಡಿಕ್ಷನ್ ಎಲ್ಲಾದ್ರೂ ಇತ್ತಂದ್ರೆ ನೀವು ತಿಳಿಸಿದ್ರೆ ಡೆಫಿನೆಟ್ಲಿ ಆ ಫ್ಯಾಕ್ಟ್ರಿ ಸಮೇತ ಬಂದ್ ಮಾಡ್ತೀವಿ. ಗಂಗಾವತಿ ಇಲ್ಲ ಅಂದ್ಮೇಲೆ ನಾವು ಆ ಬೇರೆ ಕಡೆ ಇದ್ಮೇಲೆ ಗಂಗಾವತಿ ಏನೈತೆ ನಾವು ಅಷ್ಟೇ ನೋಡ್ಬೇಕಾಗುತ್ತೆ. ಆಮೇಲೆ 31ನೇ ತಾರೀಕು ನಂತರ ಒಂದು ವೇಳೆ ಪ್ಲಾಸ್ಟಿಕ್ ಕವರ್ಗಳು ಏನಾದ್ರೂ ಯೂಸ್ ಮಾಡಿದ್ರೆ ನಮ್ಮ ವಕೀಲರ ಸಂಘದಿಂದ ಫಸ್ಟ್ ಕೇಸ್ ಮಾಡೋದು ನಾವು ಕಮಿಷನರ್ ಮೇಲೆ, ನಗರಸಭೆ ಕಮಿಷನರ್ ಮೇಲೆ, ನಗರಸಭೆ ಅಧ್ಯಕ್ಷರ ಮೇಲೆ, ಅವ್ರ ಮೇಲೆ ನಾವು ಸೀರಿಯಸ್ ಆಗಿ ಆಕ್ಷನ್ ತಗೊಂಡ್ವಿ. ಯಾಕಂದ್ರೆ ನಾವು ಕೇಸ್ ಫೈಲ್ ಮಾಡಿದ್ವಿ ಬೇಡ, ಅವ್ರು ಹೇಳಿದ್ರು ನಾವು ಇನಿಷಿಯೇಟ್ ತಗೊಂಡ್ವಿ. ನೆಕ್ಸ್ಟ್ ಏನೇ ಇದೆ ಯಾವುದೇ ಅಂಗಡಿಗಳಾಗ್ಲಿ ಪ್ಲಾಸ್ಟಿಕ್ ಕವರ್ ಉಪಯೋಗ ಮಾಡಿದ್ರೆ ನಾವು ಅವ್ರ ಮೇಲೆ ಆಕ್ಷನ್ ತಗೊಂತೀವಿ ಅಂದ್ರೆ ಅವ್ರು ನಿಮ್ಮ ಮೇಲೆ ಆಕ್ಷನ್ ತಗೊಂತಾರ. ಈ ಸರಿ ಬರೀ ಫೈನ್ ಅಲ್ಲ, ಯಾಕಂದ್ರೆ ಗಂಗಾವತಿ ಮಂದಿ ಫೈನ್ ಕಟ್ಟಿ ಹೊರ ಬಂದ್ಬಿಡ್ತೈತೆ, ಫೈನ್ ಇಲ್ಲ. ಡೆಫಿನೆಟ್ಲಿ ಈ ಸರಿ ಎಲ್ಲರ ಮೇಲೂ FIR ಆಗುತ್ತೆ. ದಯವಿಟ್ಟು ಇದೊಂದು ಅರ್ಥ, ನೀವೇನು ಭೂಮಿ ತಾಯಿಗೆ ಒಂದು ಏನಾದ್ರು ಸೇವೆ ಮಾಡ್ಬೇಕಂದ್ರೆ ದಯವಿಟ್ಟು ಪ್ಲಾಸ್ಟಿಕ್ ಕವರ್ನ ನಿಷೇಧ ಮಾಡ್ರಿ, ನಗರಸಭೆಯವರಿಗೆ ಕೋಆಪರೇಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. Thank you.
ಪಾದಯಾತ್ರೆ ಮಹತ್ ಕಾರ್ಯ ಈ ಗಂಗಾವತಿಯಲ್ಲಿ ನಡೆದಿದೆ. ಪ್ರಮುಖವಾಗಿ ನಮಗೆ ನ್ಯಾಯಾಧೀಶರು ಇವತ್ತು ಈ ಪಾದಯಾತ್ರೆಗೆ ಬಂದು ನಮ್ಮ ಚಾಲನೆ ಕೊಟ್ಟು ಈ ಏನು ನಮ್ಮ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿ ಮಾಡಲಿಕ್ಕೆ ನಮಗೆ ಸಂಪೂರ್ಣ ನೈತಿಕ ಬೆಂಬಲವನ್ನ ಕೊಟ್ಟಿದ್ದಾರೆ. ಆತ್ಮೀಯರೇ, ನಮ್ಮಲ್ಲಿ ನೀವು ಯಾವುದೇ ವಾರ್ಡ್ನಲ್ಲಿ ಯಾವುದೇ ಓಣಿಯಲ್ಲಿ ಹೋಗಿ ನೋಡಿದ್ರು ತಿಪ್ಪಿಗಳು ತುಂಬಾ ಪ್ಲಾಸ್ಟಿಕ್ ಬಿದ್ದಿದೆ. ಆ ತಿಪ್ಪಿಯಲ್ಲಿ ದನಗಳು ಮೇಯ್ತಾ ನಿಂತಿರುವಂತ ದೃಶ್ಯ ನೀವು ಎಲ್ಲ ಕಡೆ ಕಾಣ್ತಾ ಇದ್ದೀರಿ. ನಾವು ಅನ್ಬೋದು ಅದರಿಂದ ನಮ್ಗೆ ಏನಾಗಲ್ಲ ಅಂತ, ಆದ್ರೆ ಮುಂದಿನ ಪೀಳಿಗೆ ಅಸ್ತಮಾ ಹಾಗೂ ಕ್ಯಾನ್ಸರ್ ಹಲವಾರು ರೋಗಗಳಿಂದ ನಾವು ನಮ್ಮ ಮುಂದಿನ ಜನರೇಷನ್ ಸಾಯ್ಬೇಕಾಗುತ್ತೆ. ಈಗಾಗಲೇ ಕ್ಯಾನ್ಸರ್ 200-300 ಮನೆಗೆ ಒಬ್ರು ಕ್ಯಾನ್ಸರ್ ರೋಗಿಗಳಿದ್ದಾರೆ, ಅಸ್ತಮಾ ರೋಗಿಗಳಿದ್ದಾರೆ, ಶುಗರು ಮತ್ತು BP ಬೇರೆ ಬೇರೆ ರೋಗಗಳಿಂದ ಬಳಲ್ತಾ ಇದ್ದಾರೆ. ಅದು ಇನ್ನಷ್ಟು ಜಾಸ್ತಿ ಆಗುತ್ತೆ. ಆಮೇಲೆ ಏನು ಇವತ್ತು ಬಂಜೆತನ ಕಾಡ್ತಾ ಇದೆ, ಅದಕ್ಕೆ ಪ್ರಮುಖ ಕಾರಣ ಪ್ಲಾಸ್ಟಿಕ್ ಆಗಿದೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಪಶು ಪ್ರಾಣಿಗಳು, ಆಕಳುಗಳ ಪುಣ್ಯಕೋಟಿ ಅಂತ ಎಲ್ಲ ತಿಪ್ಪೆಯಲ್ಲಿ ತಿಂದು ತಿಂದು ಅವು ಅನಾರೋಗ್ಯದಿಂದ ಸಾಯ್ತಾ ಇದಾವು. ನಾವು ದುರ್ಗಮ್ಮಳ್ಳನ್ನ ಸ್ವಚ್ಛ ಮಾಡಿದ್ವಿ. ಆ ಸಮಯದಲ್ಲಿ 4000 ಟ್ರ್ಯಾಕ್ಟರ್ ಪ್ಲಾಸ್ಟಿಕ್ ತುಂಬಿತ್ತು. ಅದ ನಂತರ ಮತ್ತೆ ಅದೇ ತರಹದ ಪ್ಲಾಸ್ಟಿಕ್ ತುಂಬಿದೆ ಈಗ ದುರ್ಗಮ್ಮಳ. ಅರ್ಥ ಏನಂದ್ರೆ, ಈ ನಾವು ಅತಿ ಹೆಚ್ಚು ಪ್ಲಾಸ್ಟಿಕ್ ಅನ್ನ ಉಪಯೋಗ ಮಾಡ್ತಾ ಇದೀವಿ. ದಯವಿಟ್ಟು ಪ್ಲಾಸ್ಟಿಕ್ ಅನ್ನ ನಾವು ಕಡಿವಾಣ ಹಾಕ್ಬೇಕು, ಉಪಯೋಗ ಮಾಡೋದು ಆದಷ್ಟು ನಿಷೇಧನ ನಾವು ಮಾಡ್ಬೇಕು. ನಮ್ಮ ಒಳಗೆ ನಾವು ಯಾವುದೇ ಸರ್ಕಾರ ಯಾರೇ ಬಂದ್ರು ಕಾನೂನು ಬಂದ್ರು ನಮ್ಮ ನೈತಿಕತೆ ನಮಗಿರ್ಬೇಕು. ನಾವು ಏನು ಪ್ಲಾಸ್ಟಿಕ್ ಅನ್ನು ಇಟ್ರೆ ಹಿಡ್ಕೊಂಡಿವಿ ಅಂದ್ರೆ ನಾವು ಅಪರಾಧ ಮಾಡಿವಂತ ನಮ್ಮ ಪ್ರಜ್ಞೆ ನಾವು ಮೂಡ್ಬೇಕು. ಆ ಅಪರಾಧ ಮಾಡೋ ಪ್ರಜ್ಞೆನ, ಅಪರಾಧಿ ಪ್ರಜ್ಞೆ ನಮಗೆ ಯಾವಾಗ ಮೂಡುತ್ತೋ ಅಲ್ಲಿವರೆಗೆ ನಾವು ಮನುಷ್ಯರಾಗಲ್ಲ. ಯಾಕಂದ್ರೆ ಯಾವ ಕಾನೂನು ಯಾವ ಇದ್ರಿಂದನೂ ಯಾರನ್ನೂ ತಿದ್ಲಿಕ್ಕೆ ಆಗಲ್ಲ. ನಮ್ಮ ದೇಶದಲ್ಲಿ ನೂರಾರು ಕಾನೂನುಗಳನ್ನು ನಾವು ಚೂರಿ ಹೋಗ್ತಾ ಇದೀವಿ. ಆದ್ರೆ ಒಳಗಿರುವಂತ ಅಂತರಾತ್ಮಕಕ್ಕೆ ನಾವು ಯಾವಾಗಲೂ ನಾವು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಅನ್ನ ಒಳಗ್ ಹೋಗ್ಬೇಕಾದ್ರೆ, ಮನೆಗೆ ಹೋಗ್ಬೇಕಾದ್ರೆ, ಮತ್ತೆ ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ನಾವು ಯೋಚನೆ ಮಾಡ್ಬೇಕು. ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದೆ ಅವ್ರಿಗೆ ಮಕ್ಕಳೇ ಹುಟ್ಟಲ್ಲ, ಬಂಜೆತದಿಂದ ಸಾಯ್ತಾರೆ, ಮುಂದೆ ಜನರೇಷನ್ ಆಗಲ್ಲ. ಆದ್ರೂ ಅಂಗವಿಕಲರು ಬೇರೆ ಬೇರೆ ರೋಗದಿಂದ ಅವರು ನರಳುತ್ತಾರೆ ಅಂತ ಒಂದು ನಮ್ಮ ಪ್ರಜ್ಞೆ ನಮ್ಗೆ ಮೂಡ್ಬೇಕು. ಆ ಮೂಡಿದಾಗ ಮಾತ್ರ ನಾವು ಪ್ಲಾಸ್ಟಿಕ್ ನಿಷೇಧವನ್ನ ಮಾಡ್ತೀವಿ. ನಮ್ಗೆ ಬಹಳಷ್ಟು ಆಲ್ಟರ್ನೇಟಿವ್ ಇದೆ. ನಾವು ಹೂವನ್ನ ಬಟ್ ಪೇಪರ್ ಅಲ್ಲಿ ಕಟ್ಬೋದು, ಆಮೇಲೆ ಹಣ್ಣುಗಳನ್ನ ಪೇಪರ್ ಅಲ್ಲಿ ಕಟ್ಬೋದು. ನಮ್ಮ ಮೊದಲು ಹಾಗೆ ಇತ್ತು. ಬರೀ 30-35 ವರ್ಷ ಹಿಂದ್ಗಡೆ ಯಾರು ಪ್ಲಾಸ್ಟಿಕ್ ಅನ್ನು ಉಪಯೋಗ ಮಾಡ್ತಾ ಇದ್ದಿಲ್ಲ. ಟಾವೆಲು, ಟೋಪಿಗಳನ್ನ ಉಪಯೋಗ ಮಾಡ್ತಾ ಇದ್ರು. ನಾವು ಇಷ್ಟು ಅಲಕ್ಷ್ಯ ವಹಿಸ್ತಾ ಇದೀವಿ ಅಂದ್ರೆ ಅದರಿಂದ ನಾವು ಬಿಟ್ಟು ಬದುಕಲ್ಲ ಅನ್ನೋದು ಬಂದಿದೀವಿ. ದಯವಿಟ್ಟು ನಾವು ಯೋಚನೆ ಮಾಡ್ಬೇಕು, ನಮ್ಮೊಳಗೆ ನಾವು ಯೋಚನೆ ಮಾಡ್ಬೇಕು. ನಾವು ಮಾಡೋಕತ್ತೆ ಸರಿನಾ? ನಾವು ಉಪಯೋಗ ಮಾಡಿ ಎಲ್ ಬೇಕು ಗುಟ್ಕಗಳನ್ನ ಮೊದಲು ಏನ್ ಮಾಡ್ತೇವೆ, ಒಂದೇ ಪ್ಯಾಕೆಟ್ ಅಲ್ಲಿ ಕಿತ್ ಕಿತ್ ತಿಂದು ಒಗಿತಾ ಇದ್ರು. ಇವತ್ತು ಗುಟ್ಕಾ ಪ್ಯಾಕೆಟ್ 2 ಪ್ಯಾಕೆಟ್ ನಲ್ಲಿ ಕಿತ್ತು ಒಗಿತಾ ಇದ್ರಿ. ದಯವಿಟ್ಟು ಅದು ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಹಾಳಾಗುತ್ತೆ, ಸಮಾಜದ ಆರೋಗ್ಯನೂ ಹಾಳಾಗುತ್ತೆ. ಹಾಗಾಗಿ ದಯವಿಟ್ಟು ನಾವೆಲ್ಲರೂ ಈ ಪ್ರಜ್ಞೆಯನ್ನ ಮೂಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಪಾದಯಾತ್ರೆಯಲ್ಲಿ ನಮ್ಗೆ ಖುಷಿ ವಿಚಾರ ಏನಂದ್ರೆ, ಮಾನ್ಯ ನ್ಯಾಯಾಧೀಶರು ಈ ಪಾದಯಾತ್ರೆಯಲ್ಲಿ ಅವರ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ಇಡೀ ಪರಿಸರ ಪ್ರೇಮಿಗಳ ತಂಡದಿಂದ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Plastic ban, plastic ban, plastic ban 31ನೇ ತಾರೀಕುವರೆಗೆ ಗಡುವಿದೆ. ಈಗಾಗಲೇ ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ನಾವು ಮಾಡಿದ್ವಿ, ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಪ್ರತಿಯೊಂದು ಅಂಗಡಿಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಬಂದು ಯಾವುದೇ ರೀತಿಯ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಬಾರ್ದು ಅಂತೇಳಿ ಹೇಳಿದೀವಿ. ಆಮೇಲೆ ಸುಮಾರು ಸಹ ರೈಡ್ ಮಾಡಿದೀವಿ. ಅದೇ ರೀತಿಯಾಗಿ ಎಲ್ಲ ಅಂಗಡಿಗಳಲ್ಲಿ ಇನ್ನೂ ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದಾರೆ. ದಯಮಾಡಿ ಎಷ್ಟು ಅದೇ ಏನು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರು ಸಹ ತಮಗೆ ಯಾರಿಗೂ ಅದು ಅಷ್ಟು ಮೈಂಡ್ ಅಲ್ಲಿ ಬರ್ತಾ ಇಲ್ಲ. ಈಗಾಗಲೇ ಮಾನ್ಯ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಒಂದು ಅಧ್ಯಕ್ಷತೆಯಲ್ಲಿ ಈಗಾಗಲೇ 2-3 ಸಭೆಗಳನ್ನ ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಒಂದು ಜಾಥಾವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ಈಗ 31ನೇ ತಾರೀಕು ಲಾಸ್ಟ್, 31ನೇ ತಾರೀಕು ಮೇಲೆ ಯಾರಾದ್ರೂ ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡೋದು ಕಂಡು ಬಂದ್ರೆ ದಯಮಾಡಿ ಅವ್ರ ಮೇಲೆ ಒಂದು ಕೇಸನ್ನ ಮಾಡೋದು ಗ್ಯಾರಂಟಿ. ಆ ಕೇಸ್ ಮಾಡಿದಾಗ ನಮ್ಮ ವಕೀಲ ಸಂಘದ ಯಾರು ಒಬ್ಬ ವಕೀಲರು ಸಹ ಇದಕ್ಕೆ ಅಡ್ಡ ಬಂದು ನಾವು ಇಲ್ಲಿ ಅವರ ಪರ ವಾದ ಮಾಡಬಾರ್ದು ಅಂತ ನಾನು ವಿನಂತಿ ಮಾಡಿಕೊಡ್ತಾ ಇದ್ದೇನೆ ವಕೀಲ ಸಂಘಕ್ಕೆ. ಈಗ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕಮಿಷನರ್ ಎಷ್ಟು ಜವಾಬ್ದಾರಿ ಇರುತ್ತೆ ಅದೇ ರೀತಿಯಾಗಿ ನಾಗರಿಕರಾಗಿ ಗ್ರಾಹಕರಾಗಿ ತಮ್ಮದು ಸಹ ಅದೆಷ್ಟೇ ಜವಾಬ್ದಾರಿ ಇರುತ್ತೆ. ತಾವು ಈಗ ಸುಮಾರು ಏನಿಲ್ಲ ಅಂದ್ರೆ ಒಂದು 10-15 ಸಾವಿರ ಅಂಗಡಿಗಳು ಏನಿದಾವೆ, ಆ ಅಂಗಡಿ ಮಾಲೀಕರ ಗ್ರಾಹಕರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಇದು ಮಾಡ್ತಾ ಇರೋದು ನಮ್ ಸಲುವಾಗಿ ಅಲ್ಲ, ನಿಮ್ ಸಲುವಾಗಿ, ಒಂದು ಆರೋಗ್ಯ ಹಿತದೃಷ್ಟಿಯಿಂದ, ಒಂದು ಎನ್ವೈರ್ಮೆಂಟಲ್ ಪರಿಸರ ಒಂದು ಹಿತದೃಷ್ಟಿಯಿಂದ ನಾವು ಇದನ್ನ ಮಾಡ್ತಾ ಇದ್ದೇವೆ. ಈಗ ನಮ್ಮ ಎಲ್ಲ ಗಂಗಾವತಿಯ 3 ಜನ ಗೌರವಾನ್ವಿತ ನ್ಯಾಯಾಧೀಶರು ತಮ್ಮ ಎಲ್ಲಾ ಕೆಲಸಗಳನ್ನು ಒತ್ತಡವನ್ನು ಬದಿಗಿಟ್ಟು ನಮ್ಮ ಸಲುವಾಗಿ ಸಭೆಗಳನ್ನ ಮಾಡಿ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನು ಮಾಡ್ಲಿಕ್ಕೆ ಅವ್ರು ಏನು ಪಣ ತೊಟ್ಟಿದ್ದಾರೆ, ಆ ಪಣ ತೊಟ್ಟದಕ್ಕೆ ನಾವು ಅದೊಂದು ಇದು ಋಣ ತೀರಿಸಬೇಕಾಗಿದೆ. ದಯಮಾಡಿ ಎಲ್ಲ ನನ್ನ ನಾಗರಿಕ ಬಾಂಧವರಲ್ಲಿ ಗ್ರಾಹಕರನ್ನ ನಾನು ವಿನಂತಿ ಮಾಡ್ತೇನೆ, 31ನೇ ತಾರೀಕು ಲಾಸ್ಟ್ ಡೇಟ್ ಗಡುವು. 31ನೇ ತಾರೀಕು ಆದ್ಮೇಲೆ ನಿಮ್ಗೆ ಯಾವುದೇ ರೀತಿಯ ವಿನಾಯಿತಿ ರಿಲ್ಯಾಕ್ಸೇಷನ್ ಸಿಗಲ್ಲ. ದಯಮಾಡಿ ಅದಕ್ಕೆ ಅನುಕೂಲ ಮಾಡ್ಕೊಡ್ಬೇಡಿ. ಎಲ್ಲರೂ 31ನೇ ತಾರೀಕು ಒಳಗಡೆ ತಮ್ಮ ತಮ್ಮಲ್ಲಿರುವ ಎಲ್ಲಾ ಪ್ಲಾಸ್ಟಿಕ್ ಅನ್ನ ತಾವು ಕ್ಲೋಸ್ ಮಾಡ್ಕೋಬೇಕು. ಒಂದು ಕವರ್ ಕಂಡ್ರೆ ಸರ್ ನಾನಂತೂ ಸುಮ್ಮನೆ ಬಿಡೋಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು.
ಇವತ್ತು ನಿರ್ಮಾಣಕ್ಕಾಗಿ ಇವತ್ತು ಮೂರು ನ್ಯಾಯಾಧೀಶರು ಏನು ಇವತ್ತು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಇವತ್ತು ಗಂಗಾವತಿನ ಒಂದು ಸುಂದರವಾಗಿ ಕಾಣುವ ಒಂದು ವಿಚಾರವಾಗಿ ಎಲ್ಲ ಇವತ್ತು ಬಂದಿದ್ದೀವಿ. ದಯಮಾಡಿ ದುಡ್ಡು ಕೊಟ್ಟು ಒಂದು ಅದೇನಂತಾರೆ ರೋಗವನ್ನು ನಾವು ಕೊಂಡ್ಕೊಳ್ಳೋಣ ಅಂತ. ಹಂಗಾಗಿ ದಯಮಾಡಿ ಯಾರು ಪ್ಲಾಸ್ಟಿಕ್ ಮಾರೋದಕ್ಕಿಂತ ಬಳಸೋದು ದೊಡ್ಡ ಅಪರಾಧ ಆಗುತ್ತೆ. ಹಾಗಾಗಿ ತಾವು ಯಾರು ಪ್ಲಾಸ್ಟಿಕ್ ನ ಬಳಸಬಾರ್ದು. ಈ 31ನೇ ತಾರೀಕಿಗೆ ಗಡುವು ಕೊಟ್ಟಿದ್ದಾರೆ. ಆ 31ನೇ ತಾರೀಕಿನ ಮೇಲೆ ನಿರಂತರವಾಗಿ ನಮ್ಮ ಸಂಘಟನೆಗಳು ಪ್ರತಿ ಒಂದು ಹೋಟ್ಲ್ಗಳಿಗೆ, ಪ್ರತಿಯೊಂದು ಅಂಗಡಿಗಳಿಗೆ ಬಂದು ನಾವು ಚೆಕ್ ಮಾಡ್ತೀವಿ. ಯಾರಲ್ಲಿ ಪ್ಲಾಸ್ಟಿಕ್ ಇತ್ತಂದ್ರೆ ಅವ್ರ ವಿರುದ್ಧ ನಾವು ಸ್ವತಃ ಕಂಪ್ಲೇಂಟ್ ಮಾಡ್ತೀವಿ. ಅದಕ್ಕೆ ತಮ್ಮ ಮೇಲೆ FIR ಆಗಬಹುದು. ದಯಮಾಡಿ ಇವತ್ತು ಈ ಕ್ಷಣದಿಂದಲೇ ಪ್ಲಾಸ್ಟಿಕ್ ನ ನಿಷೇಧ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
नमस्कार, मैं भारत विकास परिषद से अवनी मोता और प्लस चारणा ग्रुप से भी हम ज्वाइन बिलोंग करते हैं। मैं सिर्फ इतना ही करना चाहूँगी कि जिससे हो अपनी अगली पीढ़ी से प्यार, जिसको भी हो अपनी अगली पीढ़ी से प्यार, वो अभी के अभी करेगा प्लास्टिक से इनकार। Are you ready with this? First tell me, are you ready with this? अगर आप अपने परिवार से, अपनी अगली पीढ़ी से प्यार करते हो तो प्लास्टिक को अभी और इसी वक्त से आपको मना करना होगा। इसके लिए एक छोटा सा प्रपोजल है जो आपको अपने घर से ही शुरू करना होगा। अगर आप सहमत हैं तो प्लीज इसको अप्लाई कीजिएगा। आपके घर पे जो भी लेडीज के छोटे छोटे पोहे के पैकेट्स आते हैं, इडली रवा के पैकेट्स आते हैं, डिटर्जेंट पाउडर के जो भी पैकेट्स आते हैं, आपके बच्चे जो भी चिप्स, वेफर्स, बिस्किट जो भी खाते हैं, आप बड़े वेफर्स एक पैकेट में जमा कीजिए, छोटे रेपर्स एक पैकेट में जमा कीजिए। म्यूनसिपालिटी में डालने का काम ही नहीं है। वो रेपर्स जमा करके एक महीना आप अपने घर पे ही वो प्रैक्टिस कीजिए, आपको लॉन्ग टाइम के लिए वो प्रैक्टिस अपने आप ही हो जाएगी। उस प्लास्टिक को हम यहाँ संस्था के थ्रू जमा करेंगे। हर एरिया में एक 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 आप अपनी रिस्पॉन्सिबिलिटी प्लीज आप खुद आगे चल के ये रिस्पॉन्सिबिलिटी लीजिएगा, क्योंकि ये गंगावती आपका अपना शहर है। तो आप खुद ही ये सब कलेक्ट करना है और यहाँ संस्था को जमा करवाना है, जिससे ऑटोमेटिकली ये सारा प्लास्टिक जो भी प्लांटेशन है वहाँ पे जाएगा और वहाँ इसका अच्छे से यूज हो जाएगा। तो ऑटोमेटिकली यहाँ जो भी समस्या है प्लास्टिक की हो रही है, जिससे आज हम सब लड़ रहे हैं, वो ऑटोमेटिकली खत्म हो जाएगी। एटलीस्ट 1 मंथ आप प्रैक्टिस कीजिए, बाकी की प्रैक्टिस आपको अपने आप ही हो जाएगी। आपको बस अपने पहले बच्चों को प्रोत्साहित करना है, अपने घर के लेडीज और अपने आप को प्रोत्साहित करना है। Thank you very much.
Plastic ಮುಕ್ತ ಅಭಿಯಾನಕ್ಕೆ ಎಲ್ಲರಿಗೂ ಸ್ವಾಗತ ಕೋರಲ್ಲ, ಬಟ್ ಎಲ್ಲರಿಗೂ ನೀವು ಎಲ್ಲರೂ ಈ ಕಾರ್ಯಕ್ರಮದ ಪಾಲು, ನಿಮ್ಮಿಲ್ದೆ ಎಲ್ಲ ನಮ್ಮೆಲ್ಲರೂ ಸಹಕಾರ ಇಲ್ಲದೆ ಇದಕ್ಕೆ ಪೂರ್ತಿ ಆಗೋಕ್ ಸಾಧ್ಯ ಇಲ್ಲ. ನಾನು ಡಾಕ್ಟರ್ ಆಗಿ ಆರೋಗ್ಯ ದೃಷ್ಟಿಯಿಂದ ಪ್ಲಾಸ್ಟಿಕ್ ಬಗ್ಗೆ ಒಂದೆರಡೇ ಮಾತಾಡ್ತೀನಿ. ಇವತ್ ನಾಳೆ ನಾವು ಸಣ್ಣ ವಯಸ್ಸಿನಲ್ಲಿ ಪುನೀತ್ ರಾಜ್ಕುಮಾರ್ ಆಗಿರುವಂತ ದುರ್ಘಟನೆಯನ್ನು ನಾವು ನೀವೆಲ್ಲರೂ ಸಾಮಾನ್ಯವಾಗಿ ಕೇಳ್ತಾ ಇದೀವಿ. ಇವ್ರ ದುರ್ಘಟನೆ ಆದ್ಮೇಲೆ ಜಾಸ್ತಿ ಕೇಳ್ತಾ ಇದೀವಿ. ಓಕೆ, ಇದಕ್ಕೆ ಒಂದು ಮೂಲ ಕಾರಣ ಈ ಪ್ಲಾಸ್ಟಿಕ್ ಹೌದು.
ರಕ್ತನಾಳದ ದೇಹದ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್, ಕೊಬ್ಬಿನಾಂಶ, ಸಕ್ಕರೆ ಮತ್ತು ಒತ್ತಡದಿಂದ ಏನೇನ್ ಜಮಾ ಆಗುತ್ತೆ, ಅದೇ ರೀತಿ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತ ನಮ್ಮ ಸಂಶೋಧನೆಯಲ್ಲಿ ಬಾಂಬೆ, ಪುಣೆ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ಲಡ್ ಟೆಸ್ಟ್ ನಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತ ಬರ್ತದೆ. ಸೊ ಮೈಕ್ರೋ ಪ್ಲಾಸ್ಟಿಕ್ಸ್ ನಮ್ಮ ರಕ್ತನಾಳಗಳಲ್ಲಿ ಜಾಮ್ ಮಾಡ್ತದೆ. ನಮಗೆ ಗೊತ್ತಿಲ್ಲದೆ ನಾವು ಸೇವನೆ ಮಾಡ್ತಾ ಇದ್ದೀವಿ ದಿನನಿತ್ಯ. ಬೆಳಗ್ಗೆ ಎದ್ದಾಗಿಂದ ಟೂತ್ ಪೇಸ್ಟ್ ಇಂದ ಹಿಡ್ಕೊಂಡು ರಾತ್ರಿ ಮಲಗೋ ತನಕ, ನೀರಿನ ಬಾಟಲ್ ತನಕನು ನಾವು ಸುಮ್ಮನೆ ಲೆಕ್ಕಾಚಾರ ಹಾಕಿದ್ರೆ ಮೋರ್ ದೆನ್ 100 ಐಟಮ್ಸ್ ಇರ್ತದೆ. ಸೊ ಪ್ಲಾಸ್ಟಿಕ್ ಅನ್ನು ಏನೇನ್ ತೆಗಿಬೇಕು ಎಲ್ಲ ತೆಗಿಯಕ್ ಟ್ರೈ ಮಾಡ್ಬೇಕು. ಎಲ್ಲದೂ ಒಂದೇ ದಿವಸದಲ್ಲಿ ಆಗಲ್ಲ. ಪ್ರತಿ ವಾರ, ಪ್ರತಿ ತಿಂಗಳು ಒಂದೊಂದೇ ಒಂದೊಂದೇ ಪ್ಲಾಸ್ಟಿಕ್ ನ ನಾವು ತೆಗಿತಾ ಹೋದ್ರೆ ಮೇಜರ್ ನಮಗೆ ಆಗುವಂತಹ ದುರ್ಘಟನೆಗಳು, ನಮ್ಮ ರಕ್ತ ಸಂಚಾರದಲ್ಲಿ ಆಗ್ತಕ್ಕಂಥ ಬ್ಲಾಕೇಜ್ ಅವಾಯ್ಡ್ ಮಾಡ್ಬೋದು. ಸೆಕೆಂಡ್, ಪ್ಲಾಸ್ಟಿಕ್ ಪಾತ್ರೆ, ಬಿಸಿ ಐಟಮ್ಸ್ ಏನಾದ್ರು ಪ್ಲಾಸ್ಟಿಕ್ ಜೊತೆ ಬರ್ತಾಗ ಬೇರೆ ರೀತಿಯಾದ ರಾಸಾಯನಿಕ ಪದಾರ್ಥಗಳು ನಮ್ಗೆ ಅದರಿಂದ ರಿಲೀಸ್ ಆಗಿ ಅವನ್ನು ನಮ್ಮ ದೇಹದಲ್ಲಿ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಮಾಡುತ್ತೆ ಮತ್ತು ಕ್ಯಾನ್ಸರ್ಗೆ ದಾರಿ ಮಾಡಿಕೊಡುತ್ತೆ. ಸೊ ಎರಡು point, blood blockages, second cancer. So ಎರಡಕ್ಕೂ ಮೂಲ ಪ್ಲಾಸ್ಟಿಕ್ ಇಂದ ಶುರು ಆಗುತ್ತೆ. ಸೊ ದಯವಿಟ್ಟು ಇದನ್ನ ಅವೇರ್ನೆಸ್ ನಿಮ್ಮೆಲ್ಲರಿಗೂ ಜಾಗೃತಿಯನ್ನು ಮೂಡಿಸಿ ಡಾಕ್ಟರ್ ಆಗಿ ನಮ್ಮ ಕೆಲಸನ ನಾವು ಮಾಡ್ತಿದ್ದೇವೆ. ಸೊ ಎಲ್ಲರೂ ಇದನ್ನ ಅರಿತು ದಯವಿಟ್ಟು ಇವತ್ತಿನ ಪ್ಲಾಸ್ಟಿಕ್ ವಿರುದ್ಧ ಆಂದೋಲನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಇವತ್ತು ನಮ್ಮ ಗಂಗಾವತಿಯ ನ್ಯಾಯಾಧೀಶರು ಪ್ಲಾಸ್ಟಿಕ್ ಮುಕ್ತ ಅಂದ್ರೆ ಇವತ್ತು ಜಾಥಾ ಬಂದಿದ್ದಾರೆ. ಅವರು ತಮ್ಮ ಸಮಯವನ್ನ ಮೀಸಲಿಟ್ಟು ಇವತ್ತು ಯಾಕೆ ಬಂದಿದ್ದಾರೆ ಅಂದ್ರೆ ಗಂಗಾವತಿ ಜನತೆಯ ಆರೋಗ್ಯದ ದೃಷ್ಟಿಯಿಂದ ಬಂದಿದ್ದಾರೆ. ಈಗ ಈಗೇನ್ ನಾವು ಜಾಥಾದಲ್ಲಿ ಬಂದಿದ್ವಿ, ಒಬ್ರು 10 ಜನಕ್ಕೆ, 10 ಜನ ಇನ್ನೂ 10 ಜನಕ್ಕೆ ಹೇಳ್ತಕ್ಕಂಥ ಕೆಲಸವನ್ನ ನಾವೇ ಮೊದಲಿಂದ ಮಾಡೋಣ. ನಾಳೆಯಿಂದ ಯಾರು ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಬಾರ್ದು. ಈಗಾಗಲೇ ಕಮಿಷನರ್ ಹೇಳಿದ್ದಾರೆ, ವಕೀಲರ ಸಂಘದವರು ಹೇಳಿದ್ದಾರೆ. ಹೀಗಾಗಿ ನಾವು ನಮ್ಮ ಆರೋಗ್ಯದ ದೃಷ್ಟಿಯಿಂದ ಎಲ್ಲರೂ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನಾಗಿ ಮಾಡೋಣ ಅಂತಂದೇಳಿ ಈ ಮೂಲಕ ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತಾ.
ನಮ್ಮ ವಕೀಲರ ಸಂಘದವರು, ಡಾಕ್ಟರ್ಗಳು, ಆಮೇಲೆ ಕನ್ನಡ ಪರ ಸಂಘಟನೆಗಳು, ನಾಗರಿಕರು, ಎಲ್ಲ ಒಂದು ಸಂಘ ಸಂಸ್ಥೆಗಳು ಈ ಒಂದು ಜಾಥಾದಲ್ಲಿ ಭಾಗವಹಿಸಿ ನಮ್ಮ ಗಂಗಾವತಿ ನಗರದ ಜನರ ಆರೋಗ್ಯ ದೃಷ್ಟಿಯಿಂದ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ತಮ್ಮ ಸಮಯವನ್ನು ಬದಿಗೊತ್ತಿ, ಕೆಲಸವನ್ನು ಬದಿಗೊತ್ತಿ ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡು ಗಂಗಾವತಿ ನಗರದಲ್ಲಿರ್ತಕ್ಕಂಥ ನಮ್ಮ ಏನು ನಾಗರಿಕರಿದ್ದಾರೆ, ಸಾರ್ವಜನಿಕರಿದ್ದಾರೆ, ಅವರಿಗೆ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಸಿಗಲಿ ಅಂತೇಳಿ ಈ ಒಂದು ಜಾಥಾವನ್ನು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನೀವು ಎಲ್ಲ ನಮ್ಮ ಜನರು ಏನಿದ್ದೀರಿ, ನಾಗರಿಕರು ಏನಿದ್ದೀರಿ, ನಾವು ಈ ಒಂದು ಜಾಥಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಆರೋಗ್ಯ ದೃಷ್ಟಿಯಿಂದ ಮುಂದಿನ ಪೀಳಿಗೆ ನಾವು ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕಂದ್ರೆ ನಾವು ಮೊದಲು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು. ಈಗ 31ನೇ ತಾರೀಕುವರೆಗೂ ನಿಮ್ಗೆ ಗಡುವಿದೆ. ಆ ಒಂದು 31ನೇ ತಾರೀಕುವರೆಗೂ ನೀವು ಏನು ಪ್ಲಾಸ್ಟಿಕ್ ನಿಮ್ ಕಡೆ ಇದ್ದಾವೆ, ಅವುಗಳನ್ನು ಉಪಯೋಗ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. 1ನೇ ತಾರೀಕಿನಿಂದ ತಾವು ಯಾರು ಆ ಪ್ಲಾಸ್ಟಿಕ್ ಅನ್ನ ಒಂದು ಉಪಯೋಗಿಸಬಾರ್ದು. ಒಂದು ವೇಳೆ ಉಪಯೋಗಿಸಿದ್ರೆ ನಿಮಗೆ ದಂಡ ಹಾಕ್ತಕ್ಕಂಥ ಕೆಲಸ ನಮ್ಮ ಕಮಿಷನರ್ ಮಾಡ್ತಾರೆ, ನಗರಸಭೆಯ ಕಮಿಷನರು. ಅದೇ ರೀತಿಯಾಗಿ ನಿಮ್ಮ ಪರವಾಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ, FIR ಆಗುತ್ತೆ. ನಿಮ್ಮ ಪರವಾಗಿ ಯಾರು ವಕೀಲರು ವಾದ ಮಾಡಲ್ಲ. ದಯವಿಟ್ಟು ಅವರು ಈಗಾಗಲೇ ವಕೀಲರ ಸಂಘದವರು ಹೇಳಿದ್ದಾರೆ. ದಯವಿಟ್ಟು ನಾನು ಗಂಗಾವತಿಯ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಈ ಒಂದು ಗಂಗಾವತಿ ನಗರ ಪ್ಲಾಸ್ಟಿಕ್ ನಿಷೇಧ ಗಂಗಾ ಮುಕ್ತ ಆಗಲೇಬೇಕು. ನೀವು ಸಹಕಾರ ಕೊಡ್ತೀರಿ ಅಂತೇಳಿ ಭಾವಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗಂಗಾವತಿ ನಗರ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಬೇಕಂತ ಒಂದು ದೃಷ್ಟಿಯಿಂದ ಗಂಗಾವತಿಯಲ್ಲಿ ಪಾದಯಾತ್ರೆ ನಡೀತು. ಈ ಪಾದಯಾತ್ರೆಯನ್ನು ನೇತೃತ್ವವನ್ನು ನಮ್ಮ ಗೌರವಾನ್ವಿತ ನ್ಯಾಯಾಧೀಶರುಗಳು ಭಾಗವಹಿಸಿದರು. ಅವ್ರ ನೇತೃತ್ವದಲ್ಲಿ ಇವತ್ತು ಪಾದಯಾತ್ರೆ ನಡೀತು. ಈ ಪಾದಯಾತ್ರೆಯಲ್ಲಿ ಅಂತಾರಾಷ್ಟ್ರೀಯ ಹಾಸ್ಯ ಭಾಷಣಕಾರರಾದ ಗಂಗಾವತಿ ಪ್ರಾಣೇಶ್ ಅವರು ಭಾಗವಹಿಸಿದರು ಹಾಗೂ ಡಾಕ್ಟರ್ ಚಂದ್ರಪ್ಪ ಸರು, ಸೋಮರಾಜ್ ಸರು ಹಾಗೂ ಎಲ್ಲ ಏನು ಸಂಘಟನೆಗಳು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಅಧ್ಯಕ್ಷರೆಲ್ಲ ಭಾಗವಹಿಸಿದರು. ಪ್ರಮುಖವಾಗಿ ನಮ್ಮ ವಕೀಲ ಸಂಘದ ಎಲ್ಲ ಅಧ್ಯಕ್ಷರು, ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಿದರು.
ಮಹಿಳಾ
ಮಹಿಳಾ ಸಂಘಟನೆಗಳು ಭಾಗವಹಿಸಿದ್ದು, ಕಾರ್ಮಿಕ ಸಂಘಟನೆಗಳು ಭಾಗವಹಿಸಿದ್ದು, ಚಾರಣ ಬಳಗಗಳು, ಚಾರಣ ಬಳಗದ ಆಮೇಲೆ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನು ಸೂಚಿಸಿದರು.
ಕನ್ನಡ ಪರ.
ವ್ಯಾಪಾರಸ್ಥರು ಇದಕ್ಕೆ ಸಕಾರಾತ್ಮಕ ಬೆಂಬಲವನ್ನು ಕೊಟ್ಟರು. ನ್ಯಾಯಾಧೀಶರು ಪ್ರತಿಯೊಂದು ಅಂಗಡಿಗಳಿಗೆ ಹೋಗಿ ಅದರ ಬಗ್ಗೆ ಅರಿವನ್ನು ಮೂಡಿಸಿದರು. ಯಾವ ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬೇಕು, ಯಾವುದನ್ನು ಉಪಯೋಗಿಸಬಾರ್ದು. ಏಕ ಬಳಕೆ ಪ್ಲಾಸ್ಟಿಕ್ಗಳು ಏನಿದೆ, 40 ಮೈಕ್ರಾನ್ಗಿಂತ ಕಡಿಮೆ ಇರುವಂಥ ತೆಳ್ಳನ ಪ್ಲಾಸ್ಟಿಕ್ಗಳನ್ನು ನಾವು ಬಳಕೆ ಮಾಡಬಾರ್ದು. ಮರುಬಳಕೆ ಮಾಡುವಂಥ ಪ್ಲಾಸ್ಟಿಕ್ಗಳನ್ನು ಜಾಗೃತಿಯಿಂದ ಉಪಯೋಗ ಮಾಡಬೇಕು. ಅದನ್ನು ಏನು ಒಂದು ಯಾವುದು ಬ್ಯಾಗು ಅದು ನಾವು ಮರುಬಳಕೆ ಮಾಡಬೇಕು. ಅದು ಹರಿಯೋವರೆಗೂ ನಾವು ಮರುಬಳಕೆ ಮಾಡಬೇಕು. ಅದನ್ನು ಒಂದು ವೇಳೆ ಹರಿದ್ರೆ, ಅದು ಡ್ಯಾಮೇಜ್ ಆದರೆ ಅದನ್ನು ಸರಿಯಾಗಿ ವಿಲೇವಾರಿ ಮಾಡಬೇಕಂತ ಎಲ್ಲ ವ್ಯಾಪಾರಸ್ಥರಿಗೆ ಅದನ್ನು ತಿಳುವಳಿಕೆಯನ್ನು ಮಾಡಿಕೊಟ್ರು. ನಂತರ ನಾವು ಗಾಂಧಿ ಸರ್ಕಲ್ನಲ್ಲಿ ಮಹಾತ್ಮ ಗಾಂಧಿಯವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ನ್ಯಾಯಾಧೀಶರು ಮಾಡಿ ಎಲ್ಲ ಅಲ್ಲಿ ಸೇರಿರುವಂಥ ಏನು ಪಾದಯಾತ್ರಿಗಳಿಗೆ ಹಾಗೂ ಎಲ್ಲ ವ್ಯಾಪಾರಸ್ಥರಿಗೆ ಏನು ಪರಿಸರದ ಬಗ್ಗೆ ಒಂದು ಪ್ರತಿಜ್ಞಾ ವಿಧಿ ಇತ್ತು. ಪ್ಲಾಸ್ಟಿಕ್ ಮುಕ್ತ ಮಾಡಲಿಕ್ಕೆ ಪ್ರತಿಜ್ಞಾ ವಿಧಿಯನ್ನು ಏನಿತ್ತು ಅದನ್ನು ಬೋಧನೆ ಮಾಡಿದ್ರು. ಅದನ್ನೆಲ್ಲ ಸ್ವೀಕರಿಸಿ ನಂತರ ಮತ್ತೆ ಪಾದಯಾತ್ರೆ ಮುಂದುವರಿಯಿತು. ಆ ಪಾದಯಾತ್ರೆಯಲ್ಲಿ ಪೌರಾಯುಕ್ತರು ಭಾಗವಹಿಸಿದ್ರು, ನಗರಸಭೆ ಅಧ್ಯಕ್ಷರು ಇದ್ದರು. ಪ್ರತಿಯೊಂದು ಅಂಗಡಿಗೆ ಹೋಗಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರು. ನಿಜವಾಗ್ಲೂ ಈ ಥರ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಈ ಥರ ಯಾವತ್ತೂ ನಡೆದಿರಲಿಲ್ಲ. ಮೊದಲು ನಡೆದಿದ್ದರು, ಕಾಟಾಚಾರಕ್ಕೂ ನಡೀತಾ ಇತ್ತು. ಆದರೆ ಈ ಬಾರಿ ಇಡೀ ನ್ಯಾಯಾಧೀಶರು ಬಂದಿದ್ದರಿಂದ ಒಂದು ಸಂಚಲನ ನಮ್ಮ ಗಂಗಾವತಿ ನಗರದಲ್ಲಿ ಮೂಡಿದೆ.
ಪ್ರತಿಯೊಂದು ಅಂಗಡಿಗೆ ಹೋಗಿ ನ್ಯಾಯಾಧೀಶರು.
ಪ್ರತಿಯೊಂದು ಅಂಗಡಿಗೆ ಹೋಗಿ ಅದ್ರ ಬಗ್ಗೆ ಅರಿವನ್ನು ಮೂಡಿತು. ಜನಸಾಮಾನ್ಯರ ಬಗ್ಗೆ ಇದ್ರ ಬಗ್ಗೆ ಏನು ನಾವು ಭಾಳಷ್ಟು ಅತಿ ಅತಿ ಹೆಚ್ಚು ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ತಾಯಿದ್ವಿ, ನಿಷ್ಕಾಳಜಿಯಿಂದ ಉಪಯೋಗ ಮಾಡ್ತೀವಿ, ಅದ್ರ ಬಗ್ಗೆ ಜಾಗೃತಿ ಇವತ್ತು ಮೂಡಿದೆ. ಹಾಗಾಗಿ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿದ ಎಲ್ಲ ಸಂಘಟನೆಗಳಿಗೂ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದು ಇಲ್ಲಿಗೆ ಮುಕ್ತಾಯ ಅಲ್ಲ, ಇದು ಮುನ್ನುಡಿ. ಇದು ಇಲ್ಲಿಂದ ನಾವು ಪ್ಲಾಸ್ಟಿಕ್ ಮುಕ್ತ ಪರಿಸರ ಮಾಡುವಂಥ ಒಂದು ನಮ್ಮ ಉದ್ದೇಶಕ್ಕೆ ನಮಗೆ ಒಂದು ಹೆಚ್ಚಿನ ಖುಷಿ ಮತ್ತು ಬೆಂಬಲ ಸಿಕ್ಕಿದೆ. ಈ ಇದರಲ್ಲಿ ಪ್ರಮುಖವಾಗಿ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಇದಕ್ಕೆ ಸಂಪೂರ್ಣವಾಗಿ ಸಪೋರ್ಟನ್ನು ಕೊಟ್ಟಿದ್ದಾರೆ. ಕನ್ನಡ ಪರ ಸಂಘಟನೆಗಳು, ರೈತಪರ ಸಂಘಟನೆಗಳು ಎಲ್ಲರೂ ಇದಕ್ಕೆ ಸಪೋರ್ಟನ್ನು ಕೊಟ್ಟು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.